ಪ್ರವಾಸೋದ್ಯಮ ಸಹ ಅಭಿವೃದ್ಧಿಯ ಸೂಚ್ಯಾಂಕದಲ್ಲಿ ಶೇಕಡ ನಲವತ್ತೆರಡರಷ್ಟು ಕೊಡುಗೆಯನ್ನು ಕೊಡುತ್ತೆ ಅನ್ನೋದು ಅಂಕಿಅಂಶಗಳ ಒಂದು ಮಾಹಿತಿ ಇದೆ. ಉದಾಹರಣೆಗೆ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿ ನಾವು ಇಡೀ ಭಾರತಕ್ಕೆ ನಮ್ಮ ಜಿ ಡಿ ಪಿಯಲ್ಲಿ ಇಡೀ ಭಾರತದ ಹನ್ನೆರಡರಷ್ಟು ಪ್ರಮಾಣವನ್ನು ಪ್ರವಾಸೋದ್ಯಮದಿಂದಲೇ ಆದಾಯದಿಂದ ಬಂದಿದೆ. ಅದರಲ್ಲೂ ಎಂಟು ಲಕ್ಷದಷ್ಟು ಜನ ಕರ್ನಾಟಕಕ್ಕೆ ಬಂದಿದ್ದಾರೆ. ನಾಲ್ಕು ಲಕ್ಷ ಇಪ್ಪತ್ತು ಜನ ಇಪ್ಪತ್ತು ಸಾವಿರ ಜನ ನಮ್ಮ ಕಿಷ್ಕಿಂದ ಪ್ರದೇಶಕ್ಕೆ ಭೇಟಿ ಕೊಟ್ಟಿದ್ದಾರೆ. ನೀವೆಲ್ಲರೂ ಗಮನಿಸಬೇಕು, ಈ ಜನರು ಬರೋದ್ರಿಂದ, ಬಂದವರು ಇಲ್ಲೆಲ್ಲ ಪ್ರಕೃತಿ ಸೌಂದರ್ಯ ನೋಡೋದ್ರಿಂದ, ದೇವಸ್ಥಾನಗಳನ್ನ ನೋಡೋದ್ರಿಂದ, ಇಲ್ಲಿ ಉಳಿಯೋದ್ರಿಂದ ಆ ವ್ಯಾಪಾರಸ್ಥರಿಗೆ ಲಾಭ ಆಗುತ್ತೆ ಅಂತ ಹೇಳಿ ನಾವೆಲ್ಲರೂ ಅನ್ಕೋತೀವಿ. ಆದರೆ ನಮ್ಮ ವಿದೇಶ ವಿನಿಮಯದಲ್ಲಿ ನಮ್ಮ ದೇಶದ ಆದಾಯ ಅಥವಾ ನಮ್ಮ ರಾಜ್ಯದ ಆದಾಯದಲ್ಲಿ ಈ ಪ್ರವಾಸೋದ್ಯಮ ಅಥವಾ ಪ್ರವಾಸಿಗರು ಕೊಡುಗೆ ಅಪಾರವಾಗಿದೆ. ಕರ್ನಾಟಕದ ಪ್ರವಾಸೋದ್ಯಮ ನಾವು ನೋಡಿದ್ರೆ ಇಡೀ ಕರ್ನಾಟಕ ಏನು ಪ್ರವಾಸೋದ್ಯಮಕ್ಕೆ ಆದ್ಯತೆ ಕೊಡುತ್ತೋ, ಇಡೀ ಕೊಪ್ಪಳ ಜಿಲ್ಲೆ ಕರ್ನಾಟಕದ ಶೇಕಡ ಮೂವತ್ತರಷ್ಟು ಆದಾಯವನ್ನು ಕೊಡುತ್ತೆ ಅಂತ ಹೇಳಿ ಅಂಕಿ ಸಂಖ್ಯೆ ಹೇಳುತ್ತೆ. ಆದರೆ ಕೊಪ್ಪಳ ಜಿಲ್ಲೆಗೆ ಸರ್ಕಾರದ ಕೊಡುಗೆ, ಸರ್ಕಾರದ ಯೋಜನೆಗಳು ನಿಮಿತ್ತ ಮಾತ್ರ ಆಗಿದೆ. ಉದಾಹರಣೆಗೆ ಕೊಪ್ಪಳದ ಗವಿಮಠ ಆಗಿರ್ಬೋದು, ಯಲಬುರ್ಗಾ ಇಟಗಿಯ ದೇವಾಲಯದ ಚಕ್ರವರ್ತಿ ಅಂತ ಹೇಳ್ತೀವಿ ನಾವು, ಮಹಾದೇವ ದೇವಾಲಯ ಆಗಿರ್ಬೋದು, ಕುಕನೂರಿನ ಮಹಾದೇವಿ ಮಹಾಮಾವಿ ದೇವ ದೇವಾಲಯ ಆಗಿರ್ಬೋದು, ಕುಷ್ಟಗಿಯ ಕಪಿಲತೀರ್ಥ ಆಗಿರ್ಬೋದು, ಕುಷ್ಟಗಿ ತಾಲೂಕಿನ ಪುರದ ಸೋಮನಾಥೇಶ್ವರ ದೇವಾಲಯ ಆಗಿರ್ಬೋದು, ಕನಕಗಿರಿಯ ಲಕ್ಷ್ಮೀನಾರಾಯಣ ಅಥವಾ ಕನಕಾಚಲಮ ದೇವಸ್ಥಾನ ಆಗಿರ್ಬೋದು, ನಮ್ಮ ಹೇಮಗುಡ್ಡದ ದುರ್ಗಾ ಪರಮೇಶ್ವರ ಆಗಿರ್ಬೋದು, ಇಡೀ ಕರ್ನಾಟಕದ ಗಂಡುಗಲಿ ಪರನಾರಿ ಸಹೋದರ ಅಂತೇಳಿ ಕನ್ನಡದ ಹೆಮ್ಮೆಯ ಸಾಮ್ರಾಜ್ಯವನ್ನು ಕಟ್ಟಿದ ಕುಮಾರರಾಮನ ಜಬ್ಬಲ ಗುಡ್ಡ ಆಗಿರ್ಬೋದು. ಅದೇ ಥರನಾಗಿ ನಾವು ಶಿಲಾಯುಗಕ್ಕೆ ಹೋದರೆ ಶಿಲಾಯುಗದ ಸಮಾಧಿಗಳು ಅಥವಾ ಮನೆಗಳಂತ ಹೇಳ್ತೀವಿ ನಾವು, ಮೌರ್ಯರ ಬೆಟ್ಟ ಆಗಿರ್ಬೋದು. ಜೊತೆಗೆ ನಮ್ಮ ಏಳುಗುಡ್ಡ ಪ್ರದೇಶ, ಒಟ್ಟಾರೆ ಆನೆಗೊಂದಿ ಆಗೋಲಿ, ಬೂದ್ಗುಂಪ, ಹೀಗೆ ಏಳುಗುಡ್ಡ ಪ್ರದೇಶ ಅಂತೀವಿ ನಾವು. ವಿಶಿಷ್ಟವಾದಂಥ ಒಂದು ಸಸ್ಯರಾಶಿಯನ್ನ, ಔಷಧೀಯ ವನಸ್ಪತಿ ವೃಕ್ಷಗಳನ್ನು ಹೊಂದಿರತಕ್ಕಂತಹ ಒಂದು ಪ್ರದೇಶ ಏಳುಗುಡ್ಡ ಪ್ರದೇಶ ಆಗಿರ್ಬೋದು. ಇದೇ ಗುಡ್ಡ ಪ್ರದೇಶದಲ್ಲಿರುವ ಗುಹಾಂತರ ಪೇಂಟ್ ಚಿತ್ರಗಳಂತ ಹೇಳ್ತೀವಿ ನಾವು, ಪೇಂಟ್ ಚಿತ್ರ ಅಂತೇಳಿ. ದೇಶದ ಮಧ್ಯಪ್ರದೇಶ ಬಿಟ್ರೆ, ಮಧ್ಯಪ್ರದೇಶದ ಭೀಮ್ಬೆಟ್ಕ ಬಿಟ್ರೆ ಪೇಂಟಿಂಗ್ ಕೇವ್ಸ್ ಅಥವಾ ಗುಹಾಂತರ ಚಿತ್ರಗಳಿರ್ತಕ್ಕಂಥದ್ದು ನಮ್ಮ ಮಲ್ಲಾಪುರ ಮತ್ತು ಏಳುಗುಡ್ಡ ಪ್ರದೇಶದಲ್ಲಿ. ಅದು ನಮ್ಮ ಹೆಮ್ಮೆ. ಜೊತೆಗೆ ಐತಿಹಾಸಿಕ ಮಾಹಿತಿಯ ಪ್ರಕಾರ ನಮ್ಮ